Audio Jungle. Audio Jungle. Maysuru ಜಿಲ್ಲೆ ಕೆಆರ್ ನಗರ ತಾಲೂಕಿನ ಹೊಸ ಅಗ್ರಹಾರ ಗ್ರಾಮ ಪಂಚಾಯಿತಿಯಲ್ಲಿ ಘನ ತ್ಯಾಜ್ಯ ಕಸ ವಿಲೇವಾರಿ ವಾಹನಕ್ಕೆ ಶಾಸಕ ಡಿ ರವಿಶಂಕರ್ ಚಾಲನೆ. ನಮ್ಮೆಲ್ಲರ ಆರೋಗ್ಯ ಸುರಕ್ಷಿತ ಮಾಡಿಕೊಳ್ಳಲು ಕಸ ವಿಲೇವಾರಿ ಮಾಡುವ ಮೂಲಕ ಗ್ರಾಮವನ್ನು ಸ್ವಚ್ಛ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದರು. ಈಗಾಗಲೇ ದೇಶ ಮತ್ತು ರಾಜ್ಯದಲ್ಲಿ ಸ್ವಚ್ಛತಾ ಆಂದೋಲನ ನಡೆಯುತ್ತಿದ್ದು, ಅದಕ್ಕೆ ನಾವೆಲ್ಲರೂ ಕೈಜೋಡಿಸೋಣ ಎಂದರು. ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಿಪಿ ರಮೇಶ್, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಕುಲದೀಪ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಹದೇವಮ್ಮ, ಉಪಾಧ್ಯಕ್ಷೆ ಆಶಾರಾಣಿ, ಸದಸ್ಯರಾದ ಬೇಬಿ ಮಹೇಶ್, ಪೂರ್ಣಿಮಾ ಯೋಗೇಶ್, ಪುಷ್ಪ ಸೌಮ್ಯ, ಶಿವಕುಮಾರ್, ಮಲ್ಲಿಕಾರ್ಜುನ್, ಶೇಖರ್, ರಾಮಚಂದ್ರ, ಮಂಜೇಗೌಡ, ಸುಕನ್ಯಾ, ಜಯಲಕ್ಷ್ಮಿ, ಸಿಬ್ಬಂದಿಗಳಾದ ಪಿಡಿಒ ಶಲ್ಯಕುಮಾರ್, ಬಾಲರಾಜು, ಗಣೇಶ್, ದೇವೇಂದ್ರಯ್ಯ, ಇತರ ಗ್ರಾಮದ ಮುಖಂಡರು ಇದ್ದರು. ವರದಿ ನ್ಯೂಸ್ ಕನ್ನಡ ಸಿಸಿಟಿವಿ.
ಕೊಟ್ಟು, ಜೊತೆಗೆ ಆ ಒಂದು ಆಟೋ ಓಡಿಸೋದಕ್ಕೆ ಚಾಲಕರಾಗಿ ಏನು ಹೆಸರು, ರಶ್ಮಿತಾ ಅವ್ರನ್ನ ಇವತ್ತು ಕೀಯನ್ನು ಕೂಡ ಹಸ್ತಾಂತರವನ್ನ ಮಾಡಿರ್ತಕ್ಕಂಥದ್ದು. ಇದು ನಿಜಕ್ಕೂ ಕೂಡ ಪ್ರತಿ ಯಾಕಂತ ಹೇಳಿದ್ರೆ, ಪ್ರತಿಯೊಂದು ಗ್ರಾಮದಲ್ಲಿ ಇವತ್ತು ಸ್ವಚ್ಛತೆಯ ಅರಿವು ಜನರಿಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಇಡೀ ನಮ್ಮ ಭಾರತ ದೇಶದಲ್ಲಿ ಇವತ್ತು ಸ್ವಚ್ಛತಾ ಆಂದೋಲನ ಕೆಲಸ ಪ್ರಾರಂಭ ಆಗಿದೆ.